ಓಂ ನಮಃ ಶಿವಾಯ. ವೀಕ್ಷಕರೇ, ಜ್ಯೋತಿಷ್ಯ JAIHO YouTube ಚಾನಲ್ಗೆ ತುಂಬಾ ಆಶೀರ್ವಾದ ಮಾಡ್ತಾ ಇದ್ದೀರಾ, ಧನ್ಯವಾದಗಳು. ನಾನು ಹೇಳಿದ್ದನ್ನ ಫಾಲೋ ಕೂಡ ಮಾಡ್ತಾ ಇದ್ದೀರಾ, ಬಹಳಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದೀರಾ ನಮ್ಮ ವಾಟ್ಸಪ್ಗೆ ಕರೆ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಒಂದು 10 ಕರೆಗಳು ನನಗೆ ಬಂದರೆ ಅದರಲ್ಲಿ 8ರಿಂದ 9 ಕರೆಗಳು ಮಾಟ ಮಂತ್ರಕ್ಕೆ ಒಳಪಟ್ಟಿರ್ತವೆ. ಅದರಲ್ಲೂ ಕೂಡ ಕೆಲವರಂತೂ ತೀರಾ ಕೆಟ್ಟ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ. ಸಾಕಷ್ಟು ಪೂಜೆಗಳನ್ನು ಮಾಡಿಸಿದ್ದಾರೆ, ಸಾಕಷ್ಟು ಅಡ್ಡಾಡಿದ್ದಾರೆ, ಎಲ್ಲೆಲ್ಲೋ ತೆಗೆಸಿದ್ದಾರೆ, ಆದ್ರೂ ಕೂಡ ತೆಗೆಯಲಿಕ್ಕೆ ಆಗ್ತಾ ಇಲ್ಲ. ತಡೆ ಒಡಿಸಿದ್ದಾರೆ, ಲಕ್ಷಗಟ್ಟಲೆ ಖರ್ಚು ಮಾಡಿದ್ದಾರೆ, ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ, ಪ್ರಾಬ್ಲಮ್ ಹೆಚ್ಚಿಗೆ ಆಗ್ತಾನೆ ಇದೆ. ಯಾಕೆ ತೆಗಿಯಕ್ಕಾಗ್ತಾ ಇಲ್ಲ ಅಂದ್ರೆ ನೋಡಿ, ಮಾಟ ಮಂತ್ರ ಆಗಿದೆ ನಿಮಗೆ ಅಂದ್ರೆ ಅದರ ಮೂಲ ಕಾರಣ ಬಂದ್ಬಿಟ್ಟು ಕರ್ಮ ಇದೆ ಅಂತ ಹೇಳ್ತಾ ಇದ್ದೇನೆ ನಿಮ್ಗೆ. ಕರ್ಮ ಇದ್ದಾಗ ಅಂದ್ರೆ ಹುಟ್ಟಿನಿಂದ ಜನ್ಮತಃ ಬಂದ ಕರ್ಮವನ್ನು ಕಳೆಯದ ಹೊರತು ಮಾಟ ಮಂತ್ರ ನಿವಾರಣೆ ಆಗುವುದಿಲ್ಲ. ನೀವು ಕರ್ಮವನ್ನು ಕಳ್ಕೊಳ್ಳೋದು ಬಿಡ್ತೀರಾ, ಮಾಟ ಮಂತ್ರ ತೆಗ್ಸೋಕ್ ಹೋಗ್ತೀರಾ. ಮೊದ್ಲು ಕರ್ಮವನ್ನು ಕಳ್ಕೊಂಬಿಡಿ, ಆಮೇಲೆ ಮಾಟ ಮಂತ್ರ ತೆಗಿಲಿಕ್ಕೆ ದಾರಿ ತಂತಾನೆ ಭಗವಂತ ತೋರಿಸ್ತಾನೆ. ಇದು ಆ ವಿಷಯ, ಇದನ್ನ ನೀವು ಮನಗಾಣಬೇಕು. ನೋಡಿ, ಕರ್ಮಗಳು ಬಹಳ ಅಂದ್ರೆ ದೊಡ್ಡದೇನಿಲ್ಲ. ನಾಗದೋಷ ಕಾಡ್ತಾ ಇರುತ್ತೆ, ಅತ್ಯಂತ ಕಾಡೋ ಕರ್ಮಗಳು, ಅಥವಾ ಕೆಲವು ಸ್ತ್ರೀ ಶಾಪಗಳು ಕಾಡ್ತಾ ಇರ್ತವೆ, ಅಥವಾ ನೋಡಿ ಆ ಹಿಂದೆ ವಿಡಿಯೋದಲ್ಲಿ ಹೇಳಿದಂಗೆ ಪಿತೃಶಾಪಗಳು ಕಾಡ್ತಾ ಇರ್ತವೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಹೋದ್ರೆ ಶನಿಗ್ರಹದ ದೋಷ ತೋರಿಸ್ತಾ ಇರುತ್ತೆ. ಶನಿಗ್ರಹ ಯಾವ ದೋಷ ಇರುತ್ತೆ ಅಂತ ನಿಮ್ ಶಾಸ್ತ್ರಿಗಳನ್ನು ಕೇಳ್ಕೊಳ್ಳಿ, ತೋರಿಸುತ್ತೆ. ಆ ದೋಷವೂ ಕೂಡ ಕಾಡ್ತಾ ಇರುತ್ತೆ. ಅಥವಾ ಮಂಗಳ ದೋಷ, ಏನು ಕುಜ ದೋಷ ಅಂತ ಕರಿತೀವಲ್ಲ, ಅದು ಕಾಡ್ತಾ ಇರುತ್ತೆ. ಇನ್ನು ಕೆಲವರಿಗೆ ಗುರು ದೋಷ ಕಾಡ್ತಾ ಇರುತ್ತೆ. ಇವೆಲ್ಲವನ್ನೂ ನೀವು ಶಾಸ್ತ್ರಿಗಳ ಮುಖೇನ ತಿಳ್ಕೊಂಡ್ಬಿಟ್ಟು ಈ ದೋಷಗಳನ್ನು ಪರಿಹಾರ ಮಾಡಿಕೊಂಡ್ರೆ ನಿಮ್ಮ ಬದುಕು ಸುಗಮ ಆಗ್ತದೆ. ಆಗ ಈ ಮಾಟ ಮಂತ್ರಗಳು ನಿಮಗೆ ಏನೂ ಮಾಡಲಿಕ್ಕೆ ಸಾಧ್ಯವೇ ಇರುವುದಿಲ್ಲ. ಅದನ್ನು ಬಿಟ್ಟು ನೀವು ಕೇವಲ ಮಾಟ ಮಂತ್ರ ತೆಗೆಸ್ಲಿಕ್ಕೆ ಕಾನ್ಸಂಟ್ರೇಟ್ ಮಾಡಬೇಡಿ. ಮೊದಲು ನಿಮ್ಮ ಮೂಲ ಕರ್ಮ ಏನಿದೆ ಅನ್ನೋದು ತಿಳ್ಕೊಳ್ಳಿ.
ಉದಾಹರಣೆಗೆ ನಾಗದೋಷ ಇತ್ತ, ನವನಾಗ ಮಂತ್ರವನ್ನ ಧ್ಯಾನ ಮಾಡಿ. ನವನಾಗ ಮಂತ್ರ ಅಂತ ಹೊಡೆದು ಬಿಟ್ರೆ ನಿಮಗೆ ಗೂಗಲಲ್ಲೇ ಸಿಗುತ್ತೆ ಅಥವಾ ಪುಸ್ತಕಗಳಲ್ಲೂ ಸಿಗುತ್ತೆ. ಶನೈಶ್ವರನಿಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಧ್ಯಾನ ಮಾಡಿದ್ರೆ ಸಾಕು, ಪರಿಹಾರ ಆಗ್ತದೆ. ಅದರಲ್ಲೂ ಕೂಡ ಶನಿದೇವರು, ಶನಿಗ್ರಹ ಎಲ್ಲಿದೆ ನಿಮ್ಮ ಜಾತಕದಲ್ಲಿ ನೋಡ್ಕೊಂಡು ಅದಕ್ಕೆ ತಕ್ಕನಾದ ಪರಿಹಾರ ಮಾಡ್ಕೋಬೇಕು. ಇನ್ನು ಮಂಗಳ ಗ್ರಹವೂ ಕೂಡ ಎಲ್ಲಿದೆ ಅಂತ ತಿಳ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕನಾದ ಪರಿಹಾರ ಮಾಡ್ಕೋಬೇಕು. ಯಾರ್ಯಾರಿಗೆ ಒಬ್ಬೊಬ್ರಿಗೆ ಬೇರೆ ಬೇರೆ ಕಡೆ ಇರುತ್ತೆ. ಆದ್ದರಿಂದ ಸರಿಯಾದ ಪರಿಹಾರವನ್ನ ನಾವು ಎಲ್ಲರಿಗೂ ಯೂನಿವರ್ಸಲ್ ಆಗಿ ತಿಳಿಸೋಕೆ ಆಗಲ್ಲ ನೋಡಿ. ಹಾಗೆಯೇ ಪಿತೃದೋಷ ಇತ್ತಪ್ಪ ಅಂತಂದ್ರೆ ಗೋಕರ್ಣಕ್ಕಾದರೂ ಹೋಗಿ ಅಥವಾ ಶ್ರೀರಂಗಪಟ್ಟಣಕ್ಕಾದ್ರೂ ಹೋಗಿ ಅಲ್ಲಿ ಪಿತೃದೋಷ ಪರಿಹಾರ ಮಾಡ್ಕೊಳ್ಳಿ. ನಂತರ ನಿಮಗೆ ಮಾಟ ಮಂತ್ರ ತೆಗೆಸ್ಲಿಕ್ಕೆ ದಾರಿ ಸುಗಮವಾಗ್ತದೆ. ತಂತಾನೆ ಆ ಮಾಟ ಮಂತ್ರ ತಗ್ತಾನೆ ಹೋಗ್ತದೆ ನೆಕ್ಸ್ಟ್ ನೀವು ಆಚರಣೆಗಳು ಮಾಡಿದಂತೆಲ್ಲ. ಹಾಗೆಯೇ ಸ್ತ್ರೀ ಶಾಪಗಳನ್ನು ಕೂಡ ಕಳ್ಕೊಳ್ಳೋ ದಾರಿಯನ್ನ ನಿಮ್ಮ ಶಾಸ್ತ್ರಿ ಮುಖೇನ ತಿಳ್ಕೊಂಬಿಡಿ. ಇಷ್ಟೆಲ್ಲ ಮಾಡೋದ್ರಿಂದ ನಿಮಗೆ ಸಕ್ಸಸ್ ಬರ್ತದೆ ನೋಡಿ. ಇದೆಲ್ಲಕ್ಕೂ ದಾರಿ ಸಿಕ್ಕಿಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಶಿವನಿಗೆ ಶತರುದ್ರಾಭಿಷೇಕವನ್ನು ಮಾಡಿಸಿ ಅಂತ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ನೀವೇ ಮಾಡೋಕ್ಕಾದ್ರೆ ನೀವೇ ಮಾಡಿ, ಹೇಗ್ ಬರುತ್ತೋ ಹಾಗೆ ಒಂದು ನಾವು ವಿಡಿಯೋದಲ್ಲಿ ಬಿಟ್ಟಿದ್ದೇವೆ ಹಿಂದಿನ ವಿಡಿಯೋಗಳಲ್ಲಿ. ನೀವೇ ಮಾಡಿ, ಇಲ್ಲದಿದ್ದರೆ ಆರ್ಥಿಕವಾಗಿ ಚೆನ್ನಾಗಿದ್ರೆ ಆ ಶಾಸ್ತ್ರಿಗಳ ಮುಖೇನ ಮಾಡಿಸಿ. ಹೀಗೆ ಮಾಡಿಸೋದ್ರಿಂದ ನಿಮಗೆ ಪರಿಹಾರ ಆಗ್ಲಿಕ್ಕೆ ದಾರಿ ಆಗ್ತದೆ. ಈ ಎಲ್ಲ ಒಂದು ದೋಷಗಳನ್ನ ಪರಿಹಾರ ಮಾರ್ಗವನ್ನು ಹುಡುಕೊಂಡು ಅವಕ್ಕೆ ಏನ್ ಬೇಕು ಆಚರಣೆ, ಪೂಜೆ, ಪುನಸ್ಕಾರ ಮಾಡಿ, ಅಥವಾ ಹೋಮಗಳನ್ನೇ ಮಾಡ್ಬೇಕಾದ್ರೆ ಹೋಮಗಳನ್ನೇ ಮಾಡಿ ಅದು ಪರಿಹಾರ ಮಾಡಿಕೊಂಡ ನಂತರ ಈ ಮಾಟ ಮಂತ್ರವನ್ನ, ವಾಮಾಚಾರವನ್ನ, ಭಾನಾಮತಿಯನ್ನ ತೆಗೆಸ್ಲಿಕ್ಕೆ ದಾರಿ ತಂತಾನೆ ಭಗವಂತ ತೋರಿಸ್ತಾನೆ. ಮೊದಲು ಮೂಲ ಕರ್ಮವನ್ನ ಕಳೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಅಕಸ್ಮಾತ್ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ, 6366665742 ಈ ನಂಬರ್ಗೆ ನೀವೇ ಕಾಲ್ ಮಾಡಿ, ನಾನೇ ಸಲಹೆ ನೀಡ್ತೇನೆ. ಶುಭವಾಗಲಿ.